ಇವಾಗೆಲ್ರ ಟೊಮೆಟೊ 100 ರೂಪಾಯಿ ಕಿಲೋ ಮಾರ್ಕೋತಾರೆ. Boost is the secret of our energy ಅಂತ ನೋಡಿ, ಆ ಥರ ನೋಡ್ರಿ. ಕಬ್ಬಿಗೆ ಒಂದು ಬೂಸ್ಟ್ ಸಿಕ್ಕಂಗೆ ಆಯ್ತು. ಜೈ ಶ್ರೀರಾಮ್ ಎಲ್ಲರಿಗೂ. ಮೊನ್ನೆಲ್ರಿ ಇಲ್ಲಿ ಎತ್ತುಕೊಳ್ಳೆ ಉಳ್ಳಾಗಡ್ಡಿ ಬಿತ್ತನೆ ಮಾಡಿದ್ದು ನೋಡ್ರಿ. ಅವೆಲ್ದ್ರೆ ಈಗ ಸ್ವಲ್ಪ ಸ್ವಲ್ಪ ಇದನ್ನ ಜಿಗಿ ಹೊಡೆದು ಬರ್ಕೊಂಡು ನೋಡ್ರಿ. ಇಲ್ಲಿ ಎಲ್ಲೆಲ್ರಿ ತೋರಿಸ್ತಾನಿಲ್ರಿ, ಎಲ್ಲೆಲ್ರಿ ಬಂದವ್ರಿ, ಎಲ್ಲ ಕಡೆ ಬಂದಿಲ್ರಿ. ಇಲ್ಲಿ ನೋಡಿ, ಇಲ್ಲಿ ಬಂದಿದ್ದು ನೋಡ್ರಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಎತ್ಕೊಳ್ಳಿ ಬೀಜ ಬಿತ್ತನೆ ಮಾಡಿದ್ರಲ್ಲೇ, ಅದೀಗ ಸಣ್ಣಂಗೆ ಬರ್ಕವ್ರಿ. ಮತ್ತಿಲ್ದದ್ರ ಇಲ್ಲಿ ಯಾ ನೀವು ಇದೈತೆ ನೋಡಿ, ಇಲ್ಲೆಲ್ಲ ಡ್ರಿಪ್ ಪೈಪ್ಗಳು ಹೋಗೈತೆ. ನಿಮ್ಗೆ ಹೇಳ್ರಲ್ಲ ಒಮ್ಮೆ, ಎಲ್ಲ ಸಾಲುಗಳಿಗೆ ಒಂದೊಂದೊಂದು ಡ್ರಿಪ್ ಪೈಪ್ ಹೋಗೈತ್ರಿ. ಅದ್ರ ಹೊಸ ಡ್ರಿಪ್ ಪೈಪ್ ತರ್ಸಿದವ್ರಿ, ಅವು ಇನ್ನೂ ಬರಕ್ಕೆ ಸ್ವಲ್ಪ ಟೈಮ್ ಐತಿ. ಅದಕ್ಕೆ ಇನ್ನೊಂದು 2-3 ದಿನದಾಗ ಬರ್ತಾವ ಇದೆ ರೀ, ಬರೋಣ ಹೋಗಿರತ್ತ. ಮತ್ತೆ ಈಗ ಏನು ಮಾಡ್ಕೊಂಡ್ರಿ ಪಪ್ಪ ಮತ್ತು ನಾ ಮತ್ತು ದಾದಾ ಇದಾರೆ ರೀ. ಅವ್ರು ಹೊಲದ ಮಾಲಕ್, ಹೊಲದ ಮಾಲಕ್ ರೀ. ಇವು ಪೈಪ್ಗಳು ಹಳೆ ಪೈಪ್ಗಳು, ಇವು ಕಬ್ಬದು ಪೈಪ್ಗಳು ಇದಾವ್ರಿ. ಇವತ್ತಿಂದ ಸುತ್ತ ಹಿಡ್ಕಾವ್ರಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಉಳ್ದೈತ್ರಿ, ಎಲ್ಲ ಮುಗೀತಿ. ಹರ್ಯಾ ಬಂದ ಕೂಡಲೇ ಸ್ವಲ್ಪ ಇದು ಕೆಲಸ ಜಲ್ದಿ ಮುಗ್ಸೋದತ್ರಿ. ಅಣ್ಣ ಬರಾಬರ ಕೆಲಸ ಮಾಡ್ಕೊತೈತ್ರಿ. ಏನಿಲ್ಲದ್ರ ಇದು ಇನ್ನೊಂದು ಸ್ವಲ್ಪ ಸುತ್ತ ಉಳ್ದೈತ್ರಿ ಪೈಪ್ಗಳೆಲ್ಲ. ಈ ಪೈಪ್ಗಳು ಸುತ್ತನೋತಾರಿ, ಸುತ್ತದ ಇತ್ತು ಪಪ್ಪ ಎಲ್ಲ ಕೆಲಸ ಚಾಲು ಮಾಡು. ಪೈಪ್ ಹೊಲ್ದ್ರೆ ಸುತ್ತನೋತಾರೆ, ಸುತ್ತಿಲ್ಲದ್ರ ಇವತ್ತು ಅಂಗಾರಿಕ ಸಂಕಷ್ಟ ಐತ್ರಲ್ಲ, ಅದಕ್ಕೆ ಚಿಕ್ಕೋಡಿ ಗಣಪತಿ ಮೊನ್ನೆ ಹೋಗಿದ್ರಲ್ಲ, ಅವಾಗ ಇಲ್ಕ ಅವ್ರ ಸ್ವಾಮಿಗಳ ಅಂಗಾರಿಕ ಸಂಕಷ್ಟಿ ದಿವಸ ಇಲ್ಲಿ ಭಾಳ ಜನ ಬರ್ತಾರೆ, ನೀವು ಭೀ ಬಂದು ವಿಸಿಟ್ ಮಾಡ್ರಿ ಅಂತ ಹೇಳಿರಿ. ಮತ್ತು ನಾ ಅಂಗಾರಿಕ ಸಂಕಷ್ಟಿ ಗಣಪತಿ ಭೀ ಹೋಗಾಮತ್ತನ್ರಿ, ಬೆಳಿಗ್ಗೆ ಹೋಗತ್ತನ, ಅದನ್ನ ಆಗ್ಲಿಲ್ಲ ರೀ, ಹೊಲಕ್ಕೆ ಬರುತ್ತನಣ್ಣ. ಇವಾಗ ಇಲ್ದದ್ರೆ ಇಲ್ಲಿ ಎಲ್ಲ ಕೆಲಸ ಇನ್ನೊಂದು ಅರ್ಧ ತಾಸು ಕೆಲಸ ಐತ್ರಿ. ಕೆಲಸ ಮುಗಿಸ್ಕೊಂಡ ಮನೆಗೆ ಹೋಗಿ ಫ್ರೆಶ್ ಆಗಿ ಚಿಕ್ಕೋಡಿ ಹೋಗ್ರಿರ್ತಾರೆ. ಅಂಕ್ಲಿ ಹೋಗ್ರಿ, ಅಂಕ್ಲಿ ಹೋಗಿ ಗಂಡನ ಕರ್ಕೊಂಡ ಮತ್ತು ಅಲ್ಲಿ ಒಂದು ಇಬ್ಬರು ಮಂದಿ ದೋಸ್ತರು ಬರೋ ದೋಸ್ತರನ್ನ ಕರ್ಕೊಂಡ ಚಿಕ್ಕೋಡಿ ಗಣಪತಿಗೆ ಹೋಗಿ ದರ್ಶನ ತೊಗೊಂಡ ಅಲ್ಲಿಂದ ಮತ್ತೆ ನೆಕ್ಸ್ಟ್ ಎಲ್ಲರ ಹೋಗ್ಬೇಕಂತ ಪ್ಲ್ಯಾನ್ ಐತ್ರಿ. ನೋಡ್ರಿ, ಇನ್ನೂ ಫಿಕ್ಸ್ ಇಲ್ರಿ, ಫಿಕ್ಸ್ ಆಯ್ತಂದ್ರೆ ಹೇಳ್ತಾನ. ನೆಕ್ಸ್ಟ್ ಏನಂದ್ರೆ ರೀ, ಒಂದು ಲೈಸೆನ್ಸ್ ತಗೊಳೈತ್ರಿ ನಂದು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕೈತ್ರಿ ಏಜೆಂಟ್ ಕೂಡ. ಬೈಕ್ ಲೈಸೆನ್ಸ್ ಮತ್ತು ಕಾರ್ ಲೈಸೆನ್ಸ್, 2 ವೀಲರ್ 4 ವೀಲರ್ ಎರಡು ಲೈಸೆನ್ಸ್ ತೆಗಿದ್ರಿ. ಪಪ್ಪ ಭಾಳ ಸಹಿತ ಹೇಳ್ತಾರೆ ನನಗೆ ಲೈಸೆನ್ಸ್ ತೆಗಿ ತೆಗಿ ಅಂತ, ಆದ್ರೆ ಆಗತ್ತಲ್ಲ. ಯಾಕಂದ್ರೆ ಈ ವಿಡಿಯೋ ಅದ ಇದಾಗ ಟೆನ್ಷನ್ ತಲೆ ಗದ್ದಲಿರ್ತಾವೆ ಡೈಲಿ, ಅದಕ್ಕೆ ಅಂತ ಇದನ್ನ ಇರಲಿಲ್ಲ ರೀ. ಅದಕ್ಕೆ ಇವಾಗ ಮೊದಲಿನ ಕೆಲಸ ಮುಗಿಸ್ಕೊಂತಾರೆ ಚಿಕ್ಕೋಡಿ ಗಣಪತಿ ದರ್ಶನ ತೊಗೊಂಡ್ರಿ. ಅದಾದ ಕೂಡಲೇ ಟೈಮ್ ಸಿಕ್ತಂದ್ರೆ ಅವ ಏಜೆಂಟ್ ಒಬ್ಬರು ಇದಾರೆ, ಏಜೆಂಟ್ ಹೋಗಿ ಭೇಟಿಯಾಗಿ ಬರೋಣ್ರಿ ಅಂತ ಚಿಕ್ಕೋಡಿ. ಇವಾಗಿಲ್ಲದ್ರೆ ಎಲ್ಲ ಸುತ್ತ ಹೋಗಿದ್ರಿ ನೋಡಿದ್ರಲ್ಲ, ಇಲ್ಲಿ ಮುಗ್ದೈತ್ರಿ, ಅಲ್ಲಿ ಇದಾವ್ರಿ, ಅಲ್ಲೆಲ್ಲ ಸುತ್ತಿದ್ರಿ. ಮತ್ತೆ ಈ ಕಡೆ ಇಲ್ಲೊಂದು ಸ್ವಲ್ಪ ಇದ್ರಿ, ಅವಾಗ ಸುತ್ತಿದ್ದು. ಇನ್ನು ಲಾಸ್ಟ್ ಇಲ್ತಿದ್ರ ಇದಟ್ಟು ಕಣ್ಗೆಗಳದಾವ್ರಿ ಸಣ್ಣ ಸಣ್ಣ ಸುತ್ಕಾರಿ ಪಾಪ ರೀ. ಇವ್ ಹೆಂಗೆ ಸುತ್ತಾರ ಅಂದ್ರೆ ರೀ, ಇಲ್ಲೊಂದು ತೂತ್ರಿ ಇದ್ರಿ, ಅದ ಇಲ್ಲಿ ನೋಡ್ರಿ, ಇದ್ರಾಗ ಇಲ್ದಿದ್ರ ಪೈಪ್ ಸಿಕ್ಸೋದ್ರಿ, ಪೈಪ್ ಸಿಕ್ಸಿ ಅದ್ರಲ್ಲಿ ಹಿಂಗೆ ತಿರ್ಸೋದ್ರಿ, ತಿರ್ಸಿ ಅವ್ರ ಮುಂದೆ ಜಕ್ಕತ್ರ ಹಗರ್ ಬರ್ತೀರಿ, ಸುತ್ತೋದ್ರಿ. ಅದರಿಂದ ಮತ್ತೆ ಇದೇನು 1 2 ಐತಿ ನೋಡ್ರಿ, 1 2 ತೊಗೊಂಡು ಅದು ಕಟ್ಟಿ ಹಿಂಗೆ ಹೋಗ್ಯದ ನೋಡ್ರಿ. ಇಲ್ಲಿ ತುದಿ ಬಡ್ಡಿಗೆ ಮತ್ತು ಲಾಸ್ಟ್ ಪೈಪ್ ಬರ್ತದೆ ಅಲ್ಲಿ ರೀ, ಮತ್ತು ತುದಿ ಪೈಪ್ ಬರ್ತದೆ ಅಲ್ಲಿ ಕಟ್ಟೋದ್ರಿ, ಮತ್ತೆ ಇಡೋದು ನೋಡ್ರಿ ಈ ಥರ. ಇವಾಗ ಇಲ್ಲದ್ರೆ ಎಲ್ಲ ಮುಗೈತ್ರಿ, ಇನ್ನೊಂದು ಸ್ವಲ್ಪ ಉಳ್ದೈತ್ರಿ, ಇದನ್ನ ಕಟ್ ಹೋಗೈತ ತಗೋರಿ, ಅದನ್ನಟ್ಟು ಹೋದೈತನ ಕೊಪ್ಪೆ ಹೋದ್ ಇಡೋದ್ರಿ. ಮತ್ತು ಅಲ್ಲಿ ರಾಹುಲ್ ದಾದಾಗಳು ಸ್ವಲ್ಪ ಔಷಧಿ ಕಲ್ಸಿ ಬಿಡೋದೈತ್ರಿ ಇದಕ್ಕೆ ಟೊಮೆಟೊಕ, ಅದ್ರ ಕಲ್ಸ್ಬಿಟ್ಟೆ ಆಯ್ತು ಹೋಗೋಣ್ರಿ ಅಂತ.
ಇವಾಗ ಇಲ್ದ ಪೈಪ್ ಸುತ್ತ ಮಷಿನ್ ಐತ್ರಲ್ಲ, ಅಲ್ಲಿ ದಾದಾಗಳು ಕೊಪ್ಪೆ ಹೋದಿಟ್ಟನ್ರಿ. ಇನ್ನು ಯಾಪಂದ ಉಳ್ಳಾಗಡ್ಡಿ ಹಚ್ಚಿದಾರ ನೋಡ್ರಿ. ಉಳ್ಳಾಗಡ್ಡಿ ಬಿ ಹೊಸ ಪೈಪ್ಗಳು ಹೋಗಿದೈತ್ರಿ, ಡ್ರಿಪ್ ಪೈಪ್ಗಳ. ಅವಿನ ಬರೋರ್ತಾವ್ರಿ, ಇನ್ನೊಂದು 2-3 ಬರ್ತಾವ್ರಿ. ಸೊ ತರ್ಸ್ಕಿತಿ ಅವ್ನು ಹೋಗಿನ್ರಿ ಅಂತ. ಮತ್ತೆ ಇಲ್ಲಿ ನೋಡ್ರಲ್ಲ, ಈ ಒಂದು ವಾರ ಹಿಂದ್ಗಡೆ ದಾದಂದ ಇದನ್ನ ಟೊಮೆಟೊದು ವಿಡಿಯೋ ಮಾಡಿ ನೋಡ್ರಿ. ಅವಾಗ ಇಲ್ಲದ್ರ ಟೊಮೆಟೊ ಎಷ್ಟು ಸಣ್ಣದ್ದು ರೀ, ಈಗ ಇಲ್ದ್ರೆ ಎಷ್ಟು ಕೆಟ್ಟ ಗ್ರೋ ಅದ ನೋಡ್ರಲ್ಲ, ಪೂರಾ ಗಿಡಗಳೆಲ್ಲ. ಮತ್ತು ಇವನು ಹೂವಿನ ಗಿಡ ಏನು ನೋಡ್ರಿ, ಇದರಿಂದ ಟೊಮೆಟೊ ಯಾವ ಹುಳುಗಳು ಹತ್ತಲತ್ತ, ಹುಳ ಎಲ್ಲ ಹೂವಿನ ಗಿಡಗಳ ಮ್ಯಾಗ ಬಂದು ಕುಂತಾವತ್ತ. ಇಲ್ಲ ನೋಡ್ರಿ, ಹೂ ಭೀ ಹತ್ಕೋರಿ ಈಗ ತಿರುಗಿ ಎಲ್ಲ ಗಿಡಗಳು ಈ ಕಡೆ ಎಲ್ಲ ಪೂರಾನ ಗಿಡನ ಮಾಡಿದಾರೆ. ಅದ್ರ ಸಲುವಾಗಿ ಹುಳದಿಂದ ಭಾಳ ಎಲ್ಕ ಗಿಡಕ್ಕೆ ಇದನ್ನ ಆಗ್ಬಾರ್ದತ್ತ, ಬಾದಾಗ ಬರ್ತತ್ತ ಎಲ್ಲ ಅನ್ನ ಹೂ ಮಾಡಿದಾರೆ. ಈಗ ನೋಡಿ ಗಿಡಗಳು ಹೆಂಗೆ ಬಂದ ನೋಡ್ರಿ ಅಷ್ಟು ಫಾಸ್ಟ್ ರೀ. ಮೊದ್ಲಕ್ಕೆ ಟೊಮೆಟೊ ಈಗ ಹತ್ಕೋತ ನೋಡ್ರಿ. ಇವಾಗಿಲ್ದ್ರೆ ಟೊಮೆಟೊ 100 ರೂಪಾಯಿ ಕಿಲೋ ಮಾರ್ಕೋತಾರೆ, 100 ರೂಪಾಯಿ ಕಿಲೋಲಿ ಮಾರ್ಕೋರಿ. ನಂಗೆ ಅನ್ಸಿದ್ರಿ ಹಿಂದಿನ ಸಲ ಒಮ್ಮೆ ಆಗೈತೆ ನೋಡ್ರಿ, 200 ರೂಪಾಯಿ ಕಿಲೋ ಮಾರಿದ್ರಲ್ಲ ಟೊಮೆಟೊ. ಈ ಸಲ ಬಿ ಹಂಗೆ ಆಯ್ತು ಆಮಲ್. ಯಾಕಂದ್ರೆ ಟೊಮೆಟೊ ಮೊನ್ನೆ ನಾ ಈಗ ಒಂದು 15 ದಿವಸದ ಕಡೆ ಮಾರ್ಕೆಟ್ಗೆ ಹೋಗಿನ್ರಲ್ಲ, ಅವ 40 ರೂಪಾಯಿ ಐತ್ರಿ. ಇವಾಗ ಅನ್ನ ಹೇಳಕರಿ 100 ರೂಪಾಯಿ ಐತೈತ್ರಿ ಕೆಜಿ. ಇನ್ನು ಇನ್ನೊಂದು ಥೋಡೆ ದಿವಸ ಐತಂದ್ರೆ 200 ರೂಪಾಯಿ ಹೋಗ್ತೆ ಆಮಲ್. ಇವು ಭೀ ಹೂವು ಬಿಡೋದ ಮತ್ತು ಟೊಮೆಟೊ ನಾಟೋದು ಭೀ ಹಾಕವ್ರಿ. ಇದು ಭೀ ಇಲ್ದಿದ್ರೆ ಇನ್ನೊಂದು 40 ದಿನದಾಗ ರೀ ಬರ್ತೈತಿ ಪೂರಾ ಪ್ಲಾಟ್ ಎಲ್ಲ ತೆಗಿಕ್ ಬರ್ತಿ, ಟೊಮೆಟೊ ತೆಗಿ ಬರ್ತೈತ್ರಿ. ಅದಾದ ಕೂಡಲೇ ಅಹಮದಾಬಾದ್ಗೆ ಹೋಗಿ ಮಾರೋದೈತ್ರಿ ಇವನ್ನೆಲ್ಲ, ಅಷ್ಟು ದೂರ ಹೋಗ್ತಾವ್ರಿ. ಅಂದ್ರೆ ಮಾಲ್ ಎಷ್ಟು 3 ಎಕರೆ ಇದ್ರಲ್ಲೇ ಪೂರ ಎಲ್ಲ ಇಲ್ಲಿ ಯಾರು ತಗೊಳ್ರಿ ಎಷ್ಟು ಜಾಸ್ತಿ ಮಾಲ, ಅದಕ್ಕೆ ಅಲ್ಲಿ ದೂರ ಹೋಗಿ ಮಾರ್ಬೇಕು. ನಾವ್ರು ಭೀ ಹೋಗೊಂಡ್ರಿ ತಗೋಕೆ. ಉಳ್ಳಾಗಡ್ಡಿ ಹೊಲದಿಂದ ರೀ ಇಲ್ಲಿ ದಾದಾ ಬಾಳಿಕೆ ಹೊಲ ಐತಿ ನೋಡಿ, ಇಲ್ಲಿ ಬಂದು ರೀ. ಈ ಬಾಳಿಕೆ ಗಿಡ ನೋಡ್ರಲ್ಲ, ಈ ಫುಲ್ ಗಾಳಿ ಮಳೆ ಎಲ್ಲ ಐತ್ರಲ್ಲ, ಅದ್ರ ಎಲ್ಲ ಸೊಡೆ ಬಿದ್ದಾವ್ರಿ. ಮತ್ತು ನಿಮ್ಗೆ ನಾ ಹೇಳೋದಂದ್ರೆ ರೀ, ಇವ್ಯಾನ್ ದಿಂಡದ ನೋಡ್ರಿ ಬಾಳಿಕೆ ಗಿಡದ್ದು, ಇವನ್ನೆಲ್ಲದ್ರ ಸಣ್ಣಂಗೆ ಕತ್ತರಿಸಿ ಆಕಳ ಗೋಮೂತ್ರ ಐತಿ ನೋಡ್ರಿ, ಗೋಮೂತ್ರದ ಹಾಕೋದ್ರಿ. ಮತ್ತು 5 ದಿವ್ಸ ಇಡೋದ್ರಿ. 5 ದಿವ್ಸ ಇಟ್ಟ 6ನೇ ದಿವ್ಸ ಇಲ್ದಿದ್ರೆ ಅದನ್ನ ಕಬ್ಬಿಗೆ ಇದನ್ನ ಡಿಂಚಿಂಗ್ ಮಾಡೋದು. ಸಣ್ಣ ಕಬ್ಬು ಇರ್ತೈತಿ ನೋಡ್ರಿ, ಒಂದು 2 ಗೇನ್ ಬಂದಿರ್ತೈತಿಲ್ಲ ಕಬ್ಬು ರೀ, 2 ಗೇನ 1 ಫೂಟ್ ಕಬ್ಬೆಲ್ಲ, ಅದಕ್ಕೆ ಡಿಂಚಿಂಗ್ ಮಾಡೋದು. ಒಂದು 2-3 ಸಲ ಮಾಡಿ ತಗೋರಿ, ಕಬ್ಬು ಇಷ್ಟು ಭಾರಿ ಬರ್ತೈತ್ರಿ. ನೆಕ್ಸ್ಟ್ ಲೆವೆಲ್ ಬರ್ತೈತಿ. ಮುಂದಿನ ಸಲ ನಾವು ಮಾಡಿರ್ತ ಕಬ್ಬಿಗಿಲ್ರಿ, ಇದಕ್ಕೆ ಮಾಡಿರ್ತದೆ ನೋಡಿ. ಯಾವ್ದು ಬೆಳೆ ಹಾಕ್ಬೋದು ರೀ ಕಬ್ಬಿಗೆ ಅಟ್ಟ ಹಾಕ್ಬೇಕಾದ ಏನಿಲ್ಲ ಪರ್ಟಿಕ್ಯುಲರ್, ಯಾವ್ದು ಬೆಳೆಗೆ ಹಾಕ್ರಿ. ಅದರಿಂದ ಏನೈತೆ ಅಂದ್ರೆ ನೀವು ಈಗ ಶಗನ್ ಕಥ ಹೋಗೋದ್ರೆ ತಗೋರಿ, 2 ವರ್ಷಲೇ ಅದ್ರಿ ಇದನ್ನ ಅದು ಯೂಸ್ ಆತ್ರಿ. ಅದು ಶಗನ್ ಕಥ ಎಲ್ಲ ಪೂರ ಮೆಲ್ಟ್ ಹಾಕ್ರಿ, ಕರ್ಗಾಕ 2 ವರ್ಷ ಆತೈತ್ರಿ ಭೂಮಿಗೆ ಇತ್ನಾಕ. ಅದ ನೀವೆಲ್ಲಾದ್ರೂ ಇತ್ನ ಹಾಕಿರ್ ತಗೋರಿ, ಡೈರೆಕ್ಟ್ ಇದ್ರೆ ಶಗನ್ ಕಥ ಏನ 2 ವರ್ಷಲೇ ತಾಕತ್ ಕೊಡ್ತಿದ್ದೀವಿ ಕಬ್ಬಿಗೆ ರೀ ನಿಮ್ಮ ನೆಲಕ್ಕೆ. ಅದಿಲ್ದಿದ್ರೆ ಇದು ಹಾಕಿದ ಕೂಡಲೇ ಒಂದು ದಿವ್ಸನೇ ಅಂದ್ರೆ ತಾಕತ್ ಕೊಡ್ತೈತಿ ಆ ಬೆಳಿಗ್ಗೆ, ಯಾವ ಬೆಳೆ ಇರ್ತೈತೆ ಆ ಬೆಳಿಗ್ಗೆ. ಇನ್ಸ್ಟಂಟ್ ಪವರ್ ಅಂತಾರೆ ನೋಡಿ, ಹೆಂಗಂದ್ರೆ ನಾವ್ರಲ್ಕ boost is the secret of our energy ಅಂತ ನೋಡಿ, ಆ ಥರ ನೋಡ್ರಿ ಕಬ್ಬಿಗೆ ಒಂದು ಬೂಸ್ಟ್ ಸಿಕ್ಕಂಗೆ ಆಯ್ತು.
ಇವಾಗೆಲ್ಲ ಟೈಮ್ 4 ಗಂಟೆ ಆಗೈತ್ರಿ. ಆ್ಯಂಡ್ ಅದು ಚಿಕ್ಕೋಡಿ ಗಣಪತಿ ಹೋಗ್ತಿರ್ಲೆ, ಅದು ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಹೊಲದಿಂದ ಬರ್ಕ 1:30 ಆಗಿತ್ರಿ ಟೈಮ. ಬಂದಲ್ಕ ಮಿನಿ ವ್ಲಾಗ್ ಒಂದು ಅಪ್ಲೋಡ್ ಮಾಡೋಂದ್ರೆ ಮಧ್ಯಾಹ್ನ ಅದು ಮಾಡಿದ್ನು. ಅದಾಗನ ಗನುಗೆ ಫೋನ್ ಹಚ್ಚಿ ಕೇಳ್ರಿ, ಗನು ಬಿ ಅಂದ್ರೆ ನಾನು ಸ್ವಲ್ಪ ಏನೋ ವರ್ಕ್ ಮುಗ್ದಿಲ್ಲ, ವರ್ಕ್ ಐತಿ ಅಂದ್ರಿ. ಅದಕ್ಕೆ ನಂಗೆ ಭೀ ಮೈನುಸ್ಕತ್ರಿ ಇಲ್ಲಿ ಪೈಬಲ್ ಜಗ್ಗಿ, ಅದ್ರ ಸಲುವಾಗಿ ಕ್ಯಾನ್ಸಲ್ ಐತ್ರಿ ಹೋಗೋದ. ಮತ್ತೊಂದು ಕೆಲಸ ಐತ್ರಿ, ಏನಂದ್ರೆ ನೀನು ಏನಿರಲ್ಲ 1,05,000 ರೂಪಾಯಿ ಕೊಟ್ಟು ಒಂದು ಎಮ್ಮೆ ತರ್ಕೋತಂದ್ರಿ. ಆ ಎಮ್ಮೆ ಇಲ್ದ್ರೆ ಬರೋ ಶುಕ್ರವಾರ ತರೋರವ್ರಿ. ಅದಕ್ಕೆ ಇಲ್ದಿದ್ರೆ ಇಲ್ಲಿ ಇಲ್ಲಿ ಏನಿದ್ರಲ್ಲ ಇಲ್ಲಿ ಮುಂದೆ ಕುಲ್ಲಾರಿ, ಅಲ್ಲಿದ್ರ ಇದನ್ನ ಬಡಿ ಐತ್ರಿ, ಕೊಪ್ಪೆ ಹಾಕೋದೈತ್ರಿ ಎಮ್ಗಳಿಗೆ. ಅದಕ್ಕೆ ಬಿದಿರು ಕಟ್ಕೊಳ್ಬೇಕಾಗಿದ್ದು ರೀ. ನಮ್ಮ ಗಣೇಶ್ ವಾಡಿ ಪೋನಿಯರ್ ಮನೆ ಅದಾವ ರೀ, ಅತ್ತಿಗೋ ಮನ್ಯಾಗ. ಅಲ್ಲಿ ಹೋಗಿ ಬಿದಿರು ಕಟ್ಟಿಗೆ ಹೇರ್ಕೊಂಡ್ ಬರೋದೈತ್ರಿ. ಪಪ್ಪ ಏನ್ರಿ 2-3 ಸೈತ್ ಹೇಳ್ತಾರೆ ಹೋಗಿ ಹೇರ್ಕೊಂಬರ್ರಿ ಅಂತ. ಅದಕ್ಕೆ ಹೋದ್ರೆ ಈಗ ಫ್ರೀ ಕುಲ್ಲ ಇದಾನ್ರಲ್ಲ, ಇಲ್ಲದ್ರ ಒಬ್ಬ ದಾದಾ ಫೋನ್ ಮಾಡಿ ಹೇಳಿದಾನ್ರಿ, ಇದನ್ನ ಟಮ್ ಟಮ್ ಬಾಡಿಗೆ ಮಾಡ್ಯಾನ್ರಿ. ಅವ್ರು ಬರ್ಕಾರ ಇನ್ನೊಂದು ಅರ್ಧ ತಾಸ್ನಾಗ ಬರ್ತಾರಂತ. ಅವ್ರ ಗಾಡಿ ಮ್ಯಾಗ ಹೋಗಿ ಈಗ ಕಟ್ಟಿಗೊಳ ಹೇರ್ಕೊಂಬರ್ರಿ ಅಂತ. ಒಬ್ಬ ಹೊಂಟಿಲ್ರಿ, ನನ್ನ ಜೊತೆ ಇಲ್ದ್ರ ಮಲ್ಲಿಕಾರ್ಜುನ್ ಬರ್ತಾರೆ. ಮಲ್ಲಿಕಾರ್ಜುನ್ ಮಿಂಚೆ ಒಬ್ಬ ದೋಸ್ತ ಇದಾರೆ, ಅವ್ನು ಬರತ್ತ, ಅವ್ನು ಕರ್ಕೊಂಡು ಹೋಗಿ ಹೇರ್ಕೊಂಡ್ ಬರೋಣ್ರಿ ಆತ ಕಟ್ಟಿಗಳೆಲ್ಲ. ಸತ್ಯ ಕಟ್ಟಿಗಳು ಎಲ್ಲಿದಾವ?
ಬಾಲ ತೋರಿಸ್ತೇನೆ.
ಇವಾಗ ಇಲ್ಲದ್ರ ಗಣೇಶ್ ವಾಡಿಗೆ ಬಂದು ರೀ. ಇಲ್ಲಿ ನೋಡಿ ಮಲ್ಲು ಅಂತ ಹೇಳಕತ್ತಿ ನೋಡ್ರಿ, ನಮ್ಮ ಅಣ್ಣ ಇವರು ನೋಡ್ರಿ ಹುಲಿ. ಮತ್ತು ದಾದನ್ ಕರ್ಕೊಂಡ್ ಬಂದಾರ ಇಲ್ಲಿ. ಲಾಸ್ಟ್ ಟೈಮ್ ದಾದನ್ ಕೂಡ ಅದ ಕರ ಒಂದು ತೊಗೊಂಬಂದಿದ್ದಾರಲ್ಲ ಆಕಳ ಕರ, ಅದು ಮಾರ್ದಿ ಬಿ ತಿರುಗ್ರಿ ಅಣ್ಣ ಅದಕ್ಕೆ ಕೇಳ್ಕತ್ತೀರಿ. ಅದು ಹಾಕ ಮಾರಿದನ ಕರ, ಅದೇನ್ ಇದನ್ನ ಆವತ್ತ ಮೈ ಹಿಡಿವತ್ತ ಎಷ್ಟು ಮೈ ಹೋಗಿರು. ಇನ್ನಿಲ್ದ್ರ ಹಿಂದೆ ಕಟ್ಕೊಳ್ದಾರಿ, ಕಟ್ಗಳು ಹೇರ್ಕೊಂಡ್ರಿ ಅಂತ ನಡ್ಸಿ. ಹಾಂ ನಾ ನಿಲ್ದದ ಮೈ ಇಲ್ಲಿ ಹಿಂದೆ ಕಟ್ಕೊಳ್ದಾವ್ರಿ. ಹಾಂ ಎಲ್ಲಿದು?
ನೀರೆಲ್ಲ ಕುಡ್ದು ಚಾ ಪೀ ಮಾಡಲ್ಲ.
ಹಾಂ ನಿಲ್ತೈತಿ, ಮಾಡ್ತಂತ ನಾನು ಮಾಡ್ತೇನಂತ.
ಹಾಂ,
ಇದು ಕಟ್ಗಳು ಯಾವ್ದಿದೆ? ಇವ ಏನು ಉದ್ದದಾವಿಲ್ಲ
ಇವ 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 ಇಲ್ಲಿ. ಹಾಂ, ಇದು ಒಳಗೆ ಬಿದ್ದಾವ.
ಅವು ಉದ್ದ ಉದ್ದದಾವ ಎಂತದ? ಯಾವ ಐತಿ ಉದ್ದದಾವ ಎಲ್ಲ ಐತೇನು
ಹಾಂ, ಎಲ್ಲ ನೀ ಆಗ ಆ ಕಡೆ ಮಾಡ್ತೀಯ ನಂಗೆ ಯಾರು?
ಹಿಂಗೆ ಆಗ್ತೈತಿ. ಇಲ್ಲ ಮಾತಾ ವಿಡಿಯೋ ಮಾಡ್ಕೋತಾನ ನಾ ಮಾತಾಡ್ಕೇನು.
ಹಾಂ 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 ಹಾಂ.
ಅವು ಉದ್ದದಾವ ಎಲ್ಲ ಏನೋ ಅದು ಅವೆಲ್ಲ ಒಯ್ದೊಂದು. ಇವಾಗ ಇಲ್ಲದ್ರ ಹತ್ರ ಯಾವ್ಯಾವ ಉದ್ದದ ಕಟ್ಗಳು ನೋಡ್ರಿ, ಅವೆಲ್ಲ ಕಟ್ಟಿಗಳೆಲ್ಲ ಹೇರ್ದು ರೀ, ಯಾವ್ಯಾವ ಹತ್ತವ ಒಟ್ಟ. ಇನ್ನಿಲ್ಲದ್ರ ಮೇವು ಕದ್ರಸಲ ಈ ಒಂದು ಇಲ್ಲಿ ತಾತನ ಕಡೆ ಅದು ಮೇವು ಕತ್ಸೋ ಇದನ್ನ ಇರ್ತೈತಿಲ್ಲ. ಏಳಿಗೆ ಇಲ್ದಿದ್ರ ತಾತೆಗಳ ಕಡೆ ಐತ್ರಿ. ಇವಾಗ ತಾತೆ ಏನು ಯೂಸ್ ಇಲ್ಲ ಅದ, ಅದಕ್ಕೆ ಏಳಿಗೆ ಏನ್ರಿ.
ಇವಾಗ ಇಲ್ದ್ರ ಕಡಿಗಳೆಲ್ಲ ಇಳಿಸಿದ್ರಿ. ಇನ್ನಿಲ್ದದ್ರ ಕೈಕಾಲು ಮಧ್ಯೆ ತಗೊಂಡ ಇವತ್ತು ಸಂಕಷ್ಟ ಐತ್ರಲ್ಲ, ಅದಕ್ಕೆ ಗಣಪತಿ ಹೋಗಿ ಬರ್ತಾರೆ. ಚಿಕ್ಕೋಡಿ ಗಣಪತಿ ಹೋಗ್ಬೇಕೈತ್ರಿ ಪ್ಲ್ಯಾನ ಅನ್ನೋ ಇವನ ಯಾಕಂದ್ರೆ ಗಣನ ಸಲುವಾಗಿ ಎಲ್ಲಕ್ಕೆಲ್ಲ ಹದಗೆಡ್ತಲ್ಲ ಮಲ್ಲು ಎಲ್ಲ ಪೂರ ಹದಗೆಡ್ತೀರಿ ಗಣು ಪ್ಲ್ಯಾನಿಂಗ್ ಎಲ್ಲ ಮೂರು ಸಹಿತ ಅವ ಹೇಳ್ತಾರೆ ಪ್ಲ್ಯಾನ್ ಹೋಗೋದು ಗಣಪತಿ ಹೋಗೋದು ಗಣಪತಿ ಹೋಗೋದಂತ. ಅವ್ರಲ್ಲಿ ಸ್ವಚ್ಛ ಮಾಡಿ ಬಂದು ನೋಡ್ರಿ ಅವತ್ತಂತ ಹೇಳ್ತಾರೆ ಹೋಗೊಂಡ್ರಿ ಹೋಗೊಂಡ್ರಿ ಅಂತ. ಲಾಸ್ಟಿಗೆ ಎಂಡ್ ಮೂಮೆಂಟ್ಗೆ ಒಂದು ಅರ್ಧ ತಾಸು ಪೆಲ್ಲ ಕಾಲ್ ಮಾಡಿದ್ರು ನವ್ರ ಹೋಗೋಣ ನಡಿ ಅಂತ. ಇಲ್ಲ ನಂದು ಸರ್ ಒದಾಡ್ಕರು ಮ್ಯಾನೇಜರ್ ಒದಾಡ್ಕರು ಅದ ಇದ ಹೇಳ್ಕೊತ ಕ್ಯಾನ್ಸಲ್ ಮಾಡಿದ್ರಿ. ಇನ್ನಿಲ್ತದ್ರ ಇನ್ಯಾನು ಎಲ್ಲಿ ಹೋಗಿ ಬರಲ್ಲ, ಅದಕ್ಕೆ ನಮ್ಮೂರು ಗಣಪತಿಗೆ ಹೋಗಿ ಬರಂತಾರೆ. ನಮ್ಮೂರು ಗಣಪತಿ ದರ್ಶನ ತೊಗೊಂಡ್ರಿ. ಎಲ್ಲಿ ಹೋದ್ರು ಗಣಪತಿ ಒಂದ ಬಿಡ್ರಿ. ಮಲ್ಲು ನಿಲ್ ಮೌರ್ಯ.
ಗಣಪತಿ ಬಪ್ಪ ಮೌರ್ಯ.
ಇವಾಗ ಇಲ್ದದ್ರ ಗಣಪತಿ ಗುಡಿಗೆ ಹೋಗಿ ಬಂದ್ರಿ. ಆ್ಯಂಡ್ ಟೈಮ್ ಇಲ್ದದ್ರ ಇವಾಗ 6:30 ಆಗೈತಿ. ಇನ್ನು ಯಾನ ಕೆಲಸ ಇಲ್ರಿ. ಶಗಣ ಕಸನೂ ಹಂಗೈತಿ, ಏನ ಮಾಡಿಲ್ಲ. ಮುಂದೆ ಹೊಲ್ದಾಗ ಇನ್ನ ಮೇವು ತೊಗೊಂಬರೋದೈತ್ರಿ. ಕರ್ಗೋಳಿಗೆ ಮೇವು ಇಲ್ರಿ ಯಾನ ಕರ್ಗೋಳ್ ಮೇವು ತೊಗೊಂಬತ್ತ ಇದ್ದಾರೆ ಪಾಪ ರೀ. ಇವಾಗ ಮೊದ್ಲ ಕರ್ಗೋಳ್ ಮೇವು ತೊಗೊಂಬರೋಣ್ರಿ. ಅದಾಗನ್ ಶಗಣ ಕಸ ಮಾಡಿ ಮತ್ತು ಮನ್ಯಾಗ ಕೆಲಸ ಐತಿ ಅದು ಮುಗಿಸ್ಕೊಂಡೆ ವಾಯ್ಸ್ ರೆಕಾರ್ಡ್ ನಾಳೆ ಮಾಡ್ಬೇಕ್ರಿ. ಇನ್ನು ಟೈಮ್ ಆಗ್ತಿದ್ದೆಲ್ಲ ಮುಗಿಸ್ಕ ವಾಯ್ಸ್ ರೆಕಾರ್ಡ್ ನಾಳೆ ಮಾಡ್ರತ. ಇವಾಗ ಇಲ್ದದ್ರ ವ್ಲಾಗ್ ಎಡಿಟ್ ಮಾಡ್ರಿ ಇವತ್ತಂತ. ಇನ್ನೂ ಎಂಡ್ ಮಾಡ್ಬೇಕ್ರಲ್ಲ, ಹಿಂದಿಂದ ಎಂಡ್ ಮಾಡ್ತಾನೆ ರೀ, ಎಂಡ್ ಮಾಡಿ ಎಡಿಟ್ ಮಾಡ್ರಿ ಅಂತ. ಇವಾಗ ಇಲ್ದಿದ್ರೆ ಫೋನ್ ಬಂದಿದ್ರಲ್ಲ, ಅದು ಮಮ್ಮಿನ ಫೋನ್ ಬಂದಿತ್ರಿ. ಮಮ್ಮಿಂದಲ್ಕ ಇವತ್ತು ಕೆಲಸ ಜಲ್ದಿ ಮುಗಿದಿದೆ ಅಂತ ಅದಕ್ಕೆ ಕಡಿಗೆ ಬಾ ಅಂತ ಫೋನ್ ಮಾಡಿರಿ. ಇವಾಗ ಇಲ್ಲದ್ರೆ ಮಮ್ಮಿನ ಕರ್ಕೊಂಡ್ ಬನ್ರಿ, ಅದಾದ್ಮೇಲೆ ಇದೆಲ್ಲ ಕೆಲಸ ಮಾಡಕ್ಕೆ ಬರ್ತದೆ. ಇವಾಗ ಇಲ್ದ ಟೈಮ್ ರಾತ್ರಿ 10 ಗಂಟೆಗೆ ಹೋಗಿದ್ರಿ. ಚಂದ್ರೋದಯ ಆಯಿತು. ಅದಕ್ಕೆ ಈಗ ಕಾಕು ಮತ್ತು ಮಮ್ಮಿ ಎಲ್ಲ ಇದನ್ನ ಪೂಜೆ ಮಾಡ್ಕಾರಿ, ತುಳಸಿ ಪೂಜೆ ಮಾಡ್ಕಾರ್ರಿ. ತುಳಸಿ ಪೂಜೆ ಮಾಡಿ ಆಯ್ತಿಲ್ಲದ್ರೆ ಇನ್ನು ಊಟ ಮಾಡೋದು ನೋಡ್ರಿ. ಊಟ ಮಾಡೋದ ನಾ ಫಸ್ಟ್ ಏನಂತ ನಾವು ಅಂದ್ರೆ ಮೋದಕ್ ತಿನ್ನೋ ನೋಡ್ರಿ. ಮಮ್ಮಿ ಅವತ್ತು ಮೋದಕ್ ಮಾಡಿದಾರ್ರಿ. ಫಸ್ಟ್ ಮೋದಕ್ ತಿನ್ನೋದು ನೋಡ್ರಿ. ವಾರ ಬಿಡಕ್ ನೋಡಿ ಮೋದಕ್ ಕೊಡ್ರಿ. ಗಣಪತಿಗೆ ಬಿ ಪ್ರಿಯ, ನಮಗೂ ಪ್ರಿಯ. ಸುಖಕರ್ತ ದುಃಖಹರ್ತ ವಾತ ವಿಘ್ನಾಂಚಿ ಉರ್ವಿ ಪುರ್ವಿ ಪ್ರೇಮ ಕೃಪಾ ದಯಾಚಿ ಸರ್ವಾಂಗಿ ಸುಂದರ ಸಿಂಧೂರಾಂಚಿ ಕಂಠೆ ಭಕ್ತಿ ಮುಕ್ತಾಫಳಾಂಚಿ ಜೈ ದೇವ ಜೈ ದೇವ ಜೈ ಮಂಗಳಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ ಜೈ ದೇವ ಜೈ ಜೈ ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಮೌರ್ಯ ಮೌರ್ಯ.
ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ ರೀ. ಬ್ಲಾಗ್ ಚಾನಲ್ ಲೈಕ್ ಶೇರ್ subscribe ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.